ಹೊಸಕೋಟೆಯ ಓಂ ಆಸ್ಪತ್ರೆಯಲ್ಲಿ ಗರ್ಭಪಾತ ಬಗ್ಗೆ ಕುಟುಂಬ ಕಲ್ಯಾಣ ಅಧಿಕಾರಿ ವರದಿ ಹಿನ್ನೆಲೆ ಆಸ್ಪತ್ರೆಯಲ್ಲಿ ಪರಿಶೀಲನೆ ನಡೆಸಿ ಸ್ಕ್ಯಾನಿಂಗ್ ಕೊಠಡಿ ಸೀಜ್. ಈಗಾಗಲೇ ಕೆಲ ತಿಂಗಳುಗಳ ಹಿಂದೆಯಷ್ಟೇ ಹೊಸಕೋಟೆ ತಾಲೂಕಿನ ತಿರುಮಲ ಶೆಟ್ಟಹಳ್ಳಿ ಬಳಿ ಭ್ರೂಣ ಹತ್ಯೆ ಬೆಳಕಿಗೆ ಬಂದ ಹಿನ್ನೆಲೆ ಆಸ್ಪತ್ರೆ ಸೀಸ್ ಮಾಡಿದ್ದರು. ಆದರೆ ಈಗ ಇದು ಮರೆಮಾಚುವ ಮುನ್ನವೇ ಮತ್ತೊಂದು ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಪ್ರಕರಣ ಬೆಳಕಿಗೆ ಬಂದ ಹಿನ್ನೆಲೆ ಆಸ್ಪತ್ರೆಯಲ್ಲಿ ಕೊಠಡಿ ಸೀಸ್ ಮಾಡಿದ ಅಧಿಕಾರಿಗಳು. ಓವಂ ಆಸ್ಪತ್ರೆಯ ಸ್ಕ್ಯಾನಿಂಗ್ ಮಷಿನ್ ಸೀಸ್ ಮಾಡಿದ ಆರೋಗ್ಯ ಇಲಾಖೆ ಅಧಿಕಾರಿಗಳಿಂದ ಸ್ಕ್ಯಾನಿಂಗ್ ಮಿಷಿನ್ ಜಪ್ತಿ ಮಾಡಿಕೊಂಡು ಸ್ಕ್ಯಾನಿಂಗ್ ಮಷಿನ್ಗೆ ಬಟ್ಟೆ ಸುತ್ತಿ ಸೀಲ್ ಹಾಕಿದ್ದಾರೆ. ಓವಂ ಆಸ್ಪತ್ರೆಯಲ್ಲಿ ಅಕ್ರಮವಾಗಿ ಗರ್ಭಪಾತ ಬಗ್ಗೆ ವರದಿ ಮಾಡಿದ್ದ ಹಿರಿಯ ಅಧಿಕಾರಿ ಮಂಜುನಾಥ್ ಅವರ ವರದಿ ಹಿನ್ನೆಲೆ ಆಸ್ಪತ್ರೆಯಲ್ಲಿ ದಾಖಲಾತಿಗಳ ಪರಿಶೀಲನೆ ನಡೆಸಿ ಸೀಸ್ ಮಾಡಿದ್ದಾರೆ. ಜಿಲ್ಲಾ ಆರೋಗ್ಯಾಧಿಕಾರಿ ಸುನೀಲ್ ಕುಮಾರ್ ನೇತೃತ್ವದಲ್ಲಿ ಸೀಸ್ ಮಾಡಿದ್ದಾರೆ.
ನಾವು ಸ್ಕ್ಯಾನಿಂಗ್ ಮಿಷಿನ್ ಇಲ್ಲಿ ನಮ್ಮಲ್ಲಿರೋದೇನು MTP, Medical Termination of Pregnancy Act ಉಲ್ಲಂಘನೆ ಆಗಿದೆ, ಅದರಡಿ ಪ್ರಕರಣ ದಾಖಲು ಮಾಡ್ತೀವಿ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ PCPNDT ಏನಿದೆ ಅದರಡಿ ಮಾಡ್ತೀವಿ. ಇದು KPME ಅಂತ ಏನು ತಗೊಂಡಿರ್ತಾರೆ, ಅದು ಇವಾಗ ನೋಡಿದ್ರಿ ಸಾಕಷ್ಟು ಜನ ಬರ್ತಾ ಇರ್ತಾರೆ. ಈಗ 8 ತಿಂಗಳು 9 ತಿಂಗಳು ಗರ್ಭಿಣಿಯರು ಬರ್ತಾ ಇರ್ತಾರೆ. ಈ ರೆಗ್ಯುಲರ್ ಫಾಲೋ ಅಪ್ ಇರ್ತೈತೆ. ಅವ್ರಿಗೆ ಡೆಲಿವರಿ ಆಗೋದು ನಮ್ಮ ಹಾಸ್ಪಿಟ್ಲಲ್ಲೇ ಅಂತ ಇವರು ನಮ್ಮ ಹೆಣ್ಮಕ್ಳು ಡಿಸ್ಟ್ರಿಕ್ಟ್ ಇನ್ಸ್ಪೆಕ್ಷನ್ ಮಾನಿಟರಿಂಗ್ ಕಮಿಟಿಯವರು ಬಂದರು. ಸರ್, ನಾವು ರೆಗ್ಯುಲರಾಗಿ ಬರೋರು ನಮ್ಮ ಆಸ್ಪತ್ರೆಗೆ ಎಲ್ಲೋಗಿ ಡೆಲಿವರಿ ಆಗಬೇಕು, ಈಗ ಯಾರೋ 9 ತಿಂಗಳು ಬಂದ್ಲಿ, ಈಗ ಇನ್ನು ಅರ್ಧ ಗಂಟೆಗೆ ಏನು ಮಾಡಬೇಕು ಅಂತ ಹೇಳಿದಾಗ KPME violations ಆಗ್ತಾ ಇಲ್ಲ.
ಈಗಾಗಲೇ ಅಧಿಕಾರಿ ಮಂಜುನಾಥ್ ಅವರು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ವರದಿ ನೀಡಿದ್ದರೂ ಸಹ ಯಾವುದೇ ಕ್ರಮ ಕೈಗೊಳ್ಳದೆ ಸುಮ್ಮನಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ರಾಜ್ಯದ ಮೇಲಧಿಕಾರಿಗಳ ಆದೇಶದ ನಂತರ ಎಚ್ಚೆತ್ತು ದಾಳಿ ನಡೆಸಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ಎಂಬುದು ತಿಳಿದು ಬಂದಿದೆ. ಒಟ್ಟಾರೆ ಭ್ರೂಣ ಹತ್ಯೆ ಪ್ರಕರಣ ಬಗ್ಗೆ ಹಲವು ಕಾನೂನು ಕ್ರಮ ಕೈಗೊಂಡಿದ್ದರೂ ಹೊಸಕೋಟೆಯಲ್ಲಿ ಭ್ರೂಣ ಹತ್ಯೆ ಪ್ರಕರಣ ಎರಡನೆಯದಾಗಿ ಬೆಳಕಿಗೆ ಬಂದಿದ್ದು, ಅಧಿಕಾರಿಗಳು ಇದರ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.